ಫಸ್ಟ್ ವೀಕಲ್ಲಿ ಮಾಡಿದ್ದೀರಾ?
20 ದಿನ ಸರ್. Sir 04
ಯಾವುದು 04?
Pioneer company sir.
Pioneer 34407. ಯಾವುದ್ರಮ್ಮ ಇದು ಹೈಬ್ರಿಡ್ ಯಾರು?
ಇದೆ ಸರ್.
ಹ್ಞೂ.
ಇದು ಯಾವ ಕಂಪ್ನಿ?
ಹೆಸರು, ನಿಮ್ಮ ಹೆಸರು ಹೇಳ್ಬಿಡಿ.
ಸತೀಶ್ ಅಂತ ಸರ್.
ಸತಿ ಸತೀಶ್.
ಸತೀಶ್ ಅಂತ.
ಕಂಪ್ನಿ ಯಾವುದು?
Pioneer company sir.
Photo ಇಟ್ಕೊಂಡಿದ್ದೀರಾ ಅದ್ರದ್ದು ಪ್ಯಾಕೆಟ್ ಏನಾದ್ರು?
ಸರ್, ಇರ್ಬೋದು ಸರ್.
ಇರಲಿ ಇರಲಿ.
ಎಲ್ಲಕ್ಕಿಂತ ಜಾಸ್ತಿ ಇದೆ ಎಲ್ಲ ನಾವು ಹಾಕಿರೋದನ್ನ.
ಯಾವ ತಳಿ?
ಎಲ್ಲ ಸುಮಾರು ಎಲ್ಲ ತಳಿ ಇದೆ ಸರ್.
ಸರ್, ಮೇಲ್ಗಡೆ
ಅಲ್ಲಿ ಐರ್ಗೆಲ್ಲ ಒಂದು ಸ್ವಲ್ಪ ಪ್ರಯೋಗ
ನಿಮ್ಮ ಹತ್ರ ಯಾವ್ಯಾವ ಸೀಡ್ಸ್ ಕೊಟ್ಟಿದ್ದೀರಲ್ವಾ, hybrid?
ಸಿಜೆಟಾ ಕಂಪ್ನಿ ಹಾಕಿದ್ದೀನಿ.
CP sir, CP 818, Kaveri gold, ಆಮೇಲೆ ಗಂಗಾ ಕಾವೇರಿ 3218,
ಹಾಂ. CP Kaveri gold.
Advanta.
ಹಾಂ, ಅಡ್ವಾಂಟದ ಯಾವುದು?
ಆಮೇಲೆ ಅಡ್ವಾಂಟ್ ಅದು ಯಾವುದು ಸರ್?
ಇದು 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 ಇದು
ಇದು ನಂಬರ್
ಇದು ಎರಡನೇ ಸರ್.
ಎರಡನೇ ಸರ್.
ಎರಡನೇ ಸರ್ ಬಿತ್ತನೆ ಮಾಡೋದು.
ಒಂದ್ಸಲ ಬಿಟ್ಟು ಸರ್, ಆ ಬ್ಯಾಚ್ ಬಿಟ್ಟಿದ್ದು ನಾವು.
ಮೊದಲು ಒಂದು
ಅದು ಹೋಗ್ಬಿಟ್ಟಾಗ ಪುನಃ ಎರಡನೇ ಬ್ಯಾಚ್ ಮಾಡ್ತೇವೆ.
ಹೇಳ್ತೀನಿ.
ಮೊದಲಿಲ್ಲ, ಸೆಕೆಂಡ್ ಎರಡನೇ ಬ್ಯಾಚ್ ಬಿತ್ತನೆ ಮಾಡೋದು.
ಯಾವುದು?
ಹೈಬ್ರಿಡ್ ಯಾವುದು?
ಎರಡನೇ ಸಲ ಮಾಡಿರೋದಾ?
ಹೈಬ್ರಿಡ್ ಪೈನೀರ್.
ಹೌದು ಸರ್, ಒಂದು ಬ್ಯಾಚ್ ಮಾಡಿ ಒಪ್ಲಿಲ್ಲ ಸರ್, ಮಳೆ ಇದಾಯ್ತು.
ಇದೆ ನೋಡಿ ಎಲ್ಲ.
ಜಾಸ್ತಿ ಆಯ್ತಾ?
ಇಲ್ಲ, ಮಳೆ
ಇಲ್ಲ ಸರ್, ಮಳೆ ಬೀಳಿಲ್ಲ ಸರ್, ಬಿತ್ತನೆ
ಮಳೆನೇ ಹೋಗ್ಬಿಡ್ತಾ?
ಮಳೆ ಬೀಳಲಿಲ್ಲ ಸರ್, ಮಳೆ ಬೀಳಲಿಲ್ಲ.
ಆದ ಮಳೆನೇ ಆಗಲಿಲ್ಲ
ಹಾಂ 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 ಹಾಂ
ಆಗ ಸೆಕೆಂಡ್ ಕ್ರಾಪ್ ಹಾಕಿರೋ ಸರ್. ಅವೆಲ್ಲ ಮೊದಲನೇ ಬ್ಯಾಚಲ್ಲಿ ಹಾಕಿರೋದು ಸರ್.
ಮೊದಲನೇ ಬ್ಯಾಚ್ ಅದಲ್ಲ.
ಹಾಂ, ಅದ್ಯಾವ್ದು ಹೈಬ್ರಿಡ್?
ಓಕೆ ಓಕೆ, ಅವು ಚೆನ್ನಾಗವಲ್ಲ.
ಅಲ್ಲ, ಇದೇ
ಎಲ್ಲ
ಒಂದೇ ಹೈಬ್ರಿಡಾ?
ಬೇರೆ ಸರ್, ಬೇರೆ ಬೇರೆ ಕಂಪ್ನಿ, ಬೇರೆ ಬೇರೆ ಇದೆ.
ಬೇರೆ ಬೇರೆ ತಳಿ. ಅದೇ ಕಂಪ್ನಿ ಯಾವ್ಯಾವ?
ಎಲ್ಲ ಹೈಬ್ರಿಡ್ ಸರ್.
ಅದು NK sir ಅಂತ, ಸಿಜಾಟ ಕಂಪ್ನಿ NK ಬರುತ್ತೆ ಸರ್ ಅದು.
ಎನ್ಕೆನಾ? ಹಾಂ, 64654
ಅದು ಒಂದು 64 65 14 14.
65 14 5 4.
ದುಪ್ಪಟ್ಟು ಆಗ್ತದೆಲ್ಲ ನಮ್ಮ ಕಡೆ ಎಲ್ಲ ಚೆನ್ನಾಗಿದೆ ಸರ್.
ಹಾಂ, ಅಂದರೆ ಮೇ ಎರಡನೇ ವಾರ ಹಾಕಿರೋ, ಎರಡನೇ ವಾರ,
ಸೆಕೆಂಡ್ ಬಿತ್ತನೆ ಎರಡನೇ ಟೈಮ್ ಬಿತ್ತನೆ ಮಾಡಿದ್ದೆಲ್ಲ ಇದೆ ಸರ್.
ಹಾಂ, ಚೆನ್ನಾಗಿದೆ ಸರ್.
ಮೇ ಮೊದಲನೇ ವಾರ ಎರಡನೇ ವಾರ ಹಾಕಿವೆಲ್ಲ ಏನು ತೊಂದರೆ ಆಗಿಲ್ಲ.
ಎರಡನೇ
ಬಾಚೆಗೌಡನಹಳ್ಳಿ ಚಿಕ್ಕ ಎರಡು ಗ್ರಾಮದಲ್ಲಿ ಮಾತ್ರ ಈ ಥರ ಎಫೆಕ್ಟ್ ಆಗಿದೆ.
ಈ ಸರ್ ನಮ್ಮ ಮೂರು ಗ್ರಾಮದಲ್ಲಿ ಜಾಸ್ತಿ ಮೇಲ್ಗಡೆ ಮೇಲ್ಗಡೆ
ಆ ಗ್ರಾಮಗಳು
ಅಂದ್ರೆ ಇದು
ಮಳೆ ಇಲ್ಲ, ಆಮೇಲೆ ಪಾಪ ತಡ್ಕೊಳಕಿಲ್ಲ
ಅಲ್ಲೆಲ್ಲ ಸ್ವಲ್ಪ ಅದೆಲ್ಲ ಬರ್ದಿದ್ದೀರಾ?
ಪಂಚಾಯತಿ ಪಂಚಾಯತಿ ವಾರ.
ಹಾಂ.
ನಿಮ್ದೇನು ಬರ್ದಿದ್ರೆ ಅದು ಕೊಡಿ, ಅದು ಕೊಡಿ.
ಇದ್ಯಾರ್ದು ಇದು? ಇದ್ಯಾರ್ದು?
ಸರ್. ಇದು ಗುಜ್ಜಪ್ಪಂಡಿರ್ದು, ಇದು ನಮ್ದು ಸರ್.
ಹಳ್ಳಿದು ರೈತರ ಹೆಸರು
ಹಾಂ, ಇದು ಬಿದ್ದಿದೆ
ಮಂಜು.
ಸ್ವಲ್ಪ
ಪಾಲಾರ್ಮಿ ವರ್ಮು.
ರೈತರ ಹೆಸರು ಅದೆಲ್ಲ
ಈಗ ಸರ್ ನಾವು ಐರ್ಗೆಯಲ್ಲಿ ಒಂದು ಇದು ಬೆಳೆ ವಿಮೆ ಮಾಡ್ಸಕ್ಕೆ ಪ್ರಚಾರ ಮಾಡಕ್ ಹೋಗಿದ್ವಿ.
ಹಾಂ,
ಇದಕ್ಕೆ ಸೂಕ್ತ ಕ್ರಮಗಳನ್ನು ನಾವು ಶಿಫಾರಸು ಮಾಡಲು ಇವತ್ತು ನಾವು ವಿಜ್ಞಾನಿಗಳ ತಂಡ ಇಲ್ಲಿ ಭೇಟಿ ಕೊಟ್ಟಿದ್ದೇವೆ. ಇದು ಮುಖ್ಯವಾಗಿ ನಾವು ಈ ವಾತಾವರಣದ ವೈಪರೀತ್ಯದಿಂದ ಆಗಿರುವಂಥ ಈ ಒಂದು ರೋಗ ಜಾಸ್ತಿ ಆಗಿರುವುದಕ್ಕೆ ಕಾರಣ ಆಗಿದೆ. ನಾವು ಮುಖ್ಯವಾಗಿ ಮೇನಲ್ಲಿ ಬಿದ್ದಂಥ ಮಳೆ ಮತ್ತು ಮಳೆಯ ಜೊತೆಗೆ ಮೋಡ ಕವಿದ ವಾತಾವರಣ, ಇವೆರಡೂ ಈ ಒಂದು ರೋಗ ಬರುವುದಕ್ಕೆ ಅನುಕೂಲ ಆಗ್ತದೆ ಜಾಸ್ತಿ ಆಗೋದಕ್ಕೆ.
ಮತ್ತು ಇದಕ್ಕೆ ತಡ್ಕೊಳ್ಳುವಂಥ ಕೆಲವು ತಳಿಗಳ ಹೈಬ್ರಿಡ್ಗಳು ನಮ್ಮ ಈಗ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಿನಿಂದ ಬಿಡುಗಡೆ ಮಾಡಿದ್ದೀವಿ. ಅದನ್ನು ಸಹಿಷ್ಣುತೆ ಹೊಂದಿರುವಂಥ ಹೈಬ್ರಿಡ್ಗಳನ್ನು ನಾವು ಹಾಕಿದಾಗ ಈ ರೋಗ ಬಾಧೆ ಕಡಿಮೆ ಆಗ್ತದೆ. ಇಲ್ಲಿಂದ ಸುಮಾರು ಈಗ ರೈತರು ಬೆಳೆದಿರುವಂಥ ಸುಮಾರು ಖಾಸಗಿ ಕಂಪ್ನಿಗಳ ಒಂದು ಹೈಬ್ರಿಡ್ಗಳು ಇವತ್ತು ಜಾಸ್ತಿ ತುತ್ತಾಗಿರೋದು ನಾವು ಇಲ್ಲಿ ಗಮನಿಸ್ತಿದ್ದೀವಿ. ಅದು ಮೊದಲ ಹಂತದಲ್ಲಿ ಮೇ ಮೊದಲ ವಾರದಲ್ಲೇ ಬಿತ್ತನೆ ಮಾಡಿದಂಥವು ಈ ಬಚಾವಾಗಿದ್ದಾವೆ. ಮೇ ಎರಡನೇ ವಾರದ ನಂತರ ಅಥವಾ ಮೇ ಮೂರನೇ ವಾರ ಅಥವಾ ಜೂನ್ ಮೊದಲನೇ ವಾರದಿಂದ ಏನು ಬಿತ್ತನೆ ಮಾಡಿದಾರೆ ಅವುಗಳಲ್ಲಿ ಸಾಧಾರಣವಾಗಿ ಈ ರೋಗವನ್ನು ನಾವು ಕಾಣ್ತಾ ಇರೋದ್ರಿಂದ ಗಮನಿಸಿದ್ರೆ ಇದು ವಾತಾವರಣದ ಒಂದು ಅಂಶನೂ ಕೂಡ ಇದರಲ್ಲಿ ಪ್ರಮುಖವಾಗಿ ಕಾಣ್ತದೆ. ಇನ್ನು ಮುಂದೆ ರೈತರು ಇದಕ್ಕೆ ಸಮಗ್ರವಾಗಿ ಬೀಜೋಪಚಾರವನ್ನ ಅನುಕ್ರಮವಾಗಿ ಅನುಸರಿಸಿದ್ರೆ ಇದನ್ನ ರೋಗವನ್ನು ಹತೋಟಿ ಮಾಡ್ಬೋದು. ಅದರ ಜೊತೆಗೆ ಮುಂಜಾಗ್ರತೆಯಾಗಿ ಸುಮಾರು ಬಿತ್ತಿದ ಒಂದು 20ರಿಂದ 22, 25 ದಿವಸಗಳಲ್ಲಿ ಮತ್ತೊಮ್ಮೆ ಈ ಒಂದು ಸಿಂಪರಣೆ ಮಾಡೋದ್ರ ಮುಖಾಂತರ ಇದನ್ನು ನಾವು ಹತೋಟಿ ಮಾಡ್ಬೋದು. ಸೊ ಹಾಗಾಗಿ ರೈತರು ಇದನ್ನ ಗಮನಿಸಿ ಹೆಚ್ಚು ಆದಷ್ಟು ಮುಸ್ಕಿನ ಜೋಳದ ನಂತರ ಮುಸ್ಕಿನ ಜೋಳದ ಬೆಳೆಯುತ್ತಾ ಇರೋದನ್ನ ಇವರು ರೈತರು ಅವಾಯ್ಡ್ ಮಾಡಿ ಇವತ್ತು ಒಂದು ಕ್ರಾಪ್ ಹಾಲಿಡೇ ಅಂತ ಹೇಳ್ತೀವಿ, ಅಥವಾ ಈ ಒಂದು ಮುಸ್ಕಿನ ಜೋಳ ಬೆಳೆಯೋದನ್ನ ತಡೆದು ಬೇರೆ ಬೆಳೆಗಳಿಗೆ ಬೆಳೆ ಪರಿವರ್ತನೆ ಮಾಡೋದ್ರ ಮುಖಾಂತರ ಈ ರೋಗದ ಬಾಧೆಯನ್ನು ನಾವು ಕಡಿಮೆ ಮಾಡ್ಬೋದು. ಇನ್ನು ಮುಂದೆ ರೈತರು ಹೆಚ್ಚಿನವಾಗಿ ಮುಸ್ಕಿನ ಜೋಳ ನಂತರ ಮುಸ್ಕಿನ ಜೋಳ ಬೆಳೆಯೋಕೆ ಬದಲಾಗಿ ಹಲವಾರು ದ್ವಿದಳ ಬೆಳೆಗಳು, ಬೇರೆ ಬೆಳೆಗಳನ್ನು ನಾವು ಬೆಳೆ ಪರಿವರ್ತನೆ ಮಾಡಿ ಆಮೇಲೆ ಮುಸ್ಕಿನ ಜೋಳ ಬೆಳೆಯೋದ್ರಿಂದ ಈ ರೋಗವನ್ನು ನಾವು ಹತೋಟಿ ಮಾಡ್ಬೋದು.
ನಿಮ್ಮ ಹೆಸರು?
ನಾನು ಡಾಕ್ಟರ್ ಪಿ ಮಹಾದೇವ್ ಅಂತ ಮುಸ್ಕಿನ ಜೋಳ ವಿಭಾಗ VC form ಮಂಡ್ಯದಿಂದ ಬಂದಿದ್ದೀವಿ. ಮುಸ್ಕಿನ ಜೋಳದ ಮುಖ್ಯಸ್ಥನಾಗಿ ಇಲ್ಲಿ ಕೆಲಸ ಡಾಕ್ಟರ್.
ಇವ್ರದ್ದು ಹೆಸರು ಹೇಳ್ಬಿಡಿ.
ನನ್ನ ಹೆಸರು ಡಾಕ್ಟರ್ ಮಲ್ಲಿಕಾರ್ಜುನ್ ಅಂತ, ಮುಸುಕಿನ ರೋಗಶಾಸ್ತ್ರಜ್ಞರು. ನಾವು ಸುಮಾರು ಒಂದು 20 ವರ್ಷದಿಂದ ಮುಸುಕಿನ ಜೋಳದ ರೋಗ, ಇದು ಒಂದು ಏನು ಡೌನಿ ಮಿಲ್ಡ್ಯೂ ಅಂತೀವಿ, ಈ ರೋಗದ ಬಗ್ಗೆ ಸಂಶೋಧನೆ ಮಾಡ್ತಾ ಇದ್ದೀವಿ. ಆ ಸಂಶೋಧನೆಯಲ್ಲಿ ನಾವು ಸುಮಾರು ಒಂದು 20 ವರ್ಷಗಳ ಪರೀಕ್ಷೆ ಮಾಡಿ ಆಮೇಲೆ MAH 14-138 ಅಂತ ನಮ್ಮ HD ಕೋಟೆ ತಾಲೂಕಿನಲ್ಲೇ ಇದನ್ನು ಡೆಮೋ ಕೊಟ್ಟಿದ್ದೀವಿ. ಅಲ್ಲಿ ಸುಮಾರು ತಡೆಯುವಂಥ ಶಕ್ತಿ ಇದೆ. ಇದು ಕೆಲವೊಂದು ನಾವು ಏನು ಅಬ್ಸರ್ವ್ ಮಾಡಿದ್ವಿ, ಈಗ ಹಾಸನ ಜಿಲ್ಲೆಯಲ್ಲಿ ಸುಮಾರು 70-80% ಈ ರೋಗ ತೀವ್ರತೆ ಜಾಸ್ತಿ ಆಗಿದೆ. ಇಲ್ಲೂ ಸಹ ಕೆಲವೊಂದು ತಾಕಗಳಿಗೆ ಭೇಟಿ ನೀಡ್ತಾ ಇದ್ದೀವಿ. ಇಲ್ಲೂ ಕೆಲವೊಂದು ತಾಕಗಳಲ್ಲಿ ನಾವು ನೋಡಿದ್ರೆ ಒಂದು 70-80% ಅಷ್ಟು ರೋಗ ಎಲ್ಲ ತಳಿಗಳಲ್ಲೂ ಕಂಡು ಬರ್ತಾ ಇದೆ. ಇದು ನಾವು ಇವರು ಜಂಟಿ ನಿರ್ದೇಶಕರು ಹೇಳ್ದಂಗೆ ಇದು ಭೂಮಿಯಲ್ಲಿ ಜೀವಾಣುಗಳು ಊಸ್ಪೋರ್ಸ್ ಅಂತ ಇರುತ್ತೆ. ಭೂಮಿಯಲ್ಲಿ ಇವು ಸುಮಾರು 8ರಿಂದ 9 ವರ್ಷಗಳ ಕಾಲ ಜೀವಿಸ್ತವೆ. ಅದೇ ರೀತಿ ಇದು ಎಲೆ ಮೇಲೆ ಕೊನಡಿಯ ಅಂತ ನೀವು ಏನು ಕಾಟನಿ ಗ್ರೋತ್ ಅಂತೀವಿ, ಎಲೆ ಮೇಲೆ ತಳಭಾಗದಲ್ಲಿ ನೋಡಿದ್ರೆ ಪೌಡರ್ ಥರ ಕಾಣುತ್ತೆ. ಅದು ಇದು ಕೊನಡಿಯ ಸ್ಪೋರ್ಗಳು. ಅವು ಗಾಳಿಯಲ್ಲಿ ಹರಡಿ ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ, ಒಂದು ತಾಕದಿಂದ ಮತ್ತೊಂದು ತಾಕಕ್ಕೆ, ಒಂದು ಪ್ರದೇಶದಿಂದ ಒಂದು ಪ್ರದೇಶಕ್ಕೆ ಗಾಳಿಯಲ್ಲಿ ಹರಡಿ ಇದು ವೇಗವಾಗಿ ಹರಡ್ತಾ ಇದೆ. ಇದಕ್ಕೇನಂದ್ರೆ ಪೂರಕವಾದ ವಾತಾವರಣ ಮತ್ತು ಈ ಒಂದು ಎಲ್ಲ ತಳಿಗಳು ಬೀಜೋಪಚಾರ ಮುಖ್ಯ, ಬಹುಮುಖ್ಯ ಬೀಜೋಪಚಾರ ಆಗಬೇಕು. ಈಗ ಬೀಜೋಪಚಾರ ಆಗಿದೆಯಲ್ಲ ಅಂತ ಖಾತ್ರಿ ಪಡಿಸ್ಕೋಬೇಕು. ಈಗ ನಾವು ನಮ್ಮ ಒಂದು ಸೆಂಟ್ರಲ್ ಟೀಮು ಮತ್ತು ನಮ್ಮೊಂದು ಟೀಮು ನಿನ್ನೆಯಿಂದ ನಾವು ಪರೀಕ್ಷೆಗೆ ಎಲ್ಲ ಮಾಡ್ತಾ ಇದ್ದೀವಿ. ಅದನ್ನು ಬೀಜದಲ್ಲಿ ಬೀಜೋಪಚಾರ ಮಾಡಿದೀವಿ ಅಂತ ಲೇಬಲ್ ಮೇಲೆ ಬರೀತಾರೆ, ಅದು ಬೀಜೋಪಚಾರ ಆಗಿದೆಯಲ್ಲ ಅಂತ ಟೆಸ್ಟ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಬೀಜ ಕಂಪ್ನಿಗಳ ಬೀಜನೂ ಸಹ ಕಲೆಕ್ಟ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಪ್ಯಾಥೋಜನ್ ಸ್ಪೋರ್ಸ್ ಇದೆಯೋ ಇಲ್ಲ ಅಂತ ಟೆಸ್ಟ್ ಮಾಡ್ತಾ ಇದ್ದೀವಿ. ಆಮೇಲೆ ಭೂಮಿಯಲ್ಲಿ ಇರ್ತಕ್ಕಂಥ ಮಣ್ಣು ಸಹಿತ ತಗೊಂಡೋಗಿ ಆ ಮಣ್ಣಲ್ಲಿ ಎಷ್ಟು ಭಾಗ ಇದು ಊಸ್ಪೋರ್ ಇದ್ದಾವೆ, ಅದರಿಂದ ನಾವು ಈಗ ಒಂದು ಸೀಸನ್ ಅಥವಾ 2 ಸೀಸನ್ ಅಥವಾ ಒಂದು ನಾವು ಏನು ಈಗ ಕ್ರಾಪ್ ರೊಟೇಷನ್ ಏನಂತೀವಿ, ಒಂದು ಮುಸ್ಕಿನ ಜೋಳನ ಒಂದು ದ್ವಿದಳ ಧಾನ್ಯಗಳಲ್ಲಿ ಬೆಳೆದು ಸ್ವಲ್ಪ ಈ ಒಂದು ಕ್ರಾಪ್ಸ್ ಲೈಫ್ ಸೈಕಲ್ ಅಂತ ಬ್ರೇಕ್ ಮಾಡಬೇಕು. ಅವಾಗಷ್ಟೇ ಇದನ್ನು ನಾವು ತಡಿಬೋದು. ಅದಕ್ಕೆ ಪರ್ಯಾಯವಾಗಿ ಕೆಲವೊಂದು ಪರ್ಯಾಯ ಬೆಳೆಗಳು ನಾವು ಸೂಚಿಸ್ತೀವಿ. ನಮ್ಮ ಜಂಟಿ ಕೃಷಿ ನಿರ್ದೇಶಕರಿರ್ಬೋದು, ನಮ್ಮ ಒಂದು ವಿಜ್ಞಾನಿಗಳಿರ್ಬೋದು, ತಂಡ ಒಂದು ಸೂಚಿಸಿ ಅದಕ್ಕೆ ತಾವು ಒಂದು ಒಂದು ಪರಿವರ್ತನೆ ಮಾಡಿಕೊಂಡ್ರೆ ಬಹು ಸೂಕ್ತ. ಅದೇ ರೀತಿ ತಳಿಗಳು ಸಹಿತ ನಮ್ಮಲ್ಲಿದ್ದಾವೆ. ಅದನ್ನು ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಒಂದು ಬಿಡುಗಡೆಗೆ ನಾವು ಸಿದ್ಧಪಡಿಸ್ಕೊಂಡಿದ್ದೀವಿ.
ಸ್ಯಾಂಪಲ್ಸ್ ತಗೊಳ್ತೀರಾ?
ಹಾಂ, ಸ್ಯಾಂಪಲ್ ತಗೊಂಡಿದ್ದೀವಿ.
ಅವ್ರು ಗಿಡ ಕಿತ್ಕೊಂಡ್ರ ಅದು ಸಾಕಾ?
ಸರ್, ಗೊಬ್ಬರ ಔಷಧಿ ಏನಾರ ಸ್ಪ್ರೇ ಮಾಡಿದ್ರೆ ರೆಡಿ ಆಗ್ಬೋದು ಸರ್ ಇದು?
ಈಗೇನು ಮಾಡಬಾರ್ದು, ಅದನ್ನು ಹೇಳ್ಬೇಕು.
ಇಲ್ಲ, ಆಗಲ್ಲ ಸರ್.
ಈಗ ಮಾಡಿದ್ರೆ ಉಪಯೋಗ ಆಗಲ್ಲ.
ಗೊಬ್ಬರ ಏನು ಹಾಕಿದ್ರೆ ಸರ್ ಇದು?
ಇವಾಗ ಏನು ಯಾವುದೇ ಸ್ಪ್ರೇ ಮಾಡಿ ಗೊಬ್ಬರ ಹಾಕೋದು ಉಪಯೋಗ ಆಗಲ್ಲ ಅದಕ್ಕೆ, ಮತ್ತೆ ಅದು ವಾಪಸ್ ಬರಲ್ಲ. ರೋಗ ಬಂದ್ರೆ ಬಂದದ್ನ ಕಿತ್ತು ಸುಟ್ಟ ಹಾಕ್ಬೇಕು, ಬೇರೆ ಕಡೆ ಎಲ್ಲ ಹರಡಬಾರ್ದು.
ಆಮೇಲೆ ನೀವು
ಕಿತ್ತಾಕ್ತಿದ್ರೆ ಜಾಸ್ತಿ ಸರ್.
ಈಗ ಬಿತ್ತನೆಯಾದ
ಇದು ಇಲ್ಲಿದೆ ಅಲ್ವಾ, ಒಂದ್ ಕಿತ್ತರೆ ಇನ್ನು ನಾಲ್ಕು ಎರಡು ಇರುತ್ತೆ ನಮಗೆ.
ಎಲ್ಲ ಪೂರ್ತಿ ಪ್ಲಾಟ್ ಆ ಕಡೆ ಮೇಲ್ಗಡೆ ಕೊಡ್ಬೋದು ಸರ್, ಎಲ್ಲ ಪೂರ್ತಿ ಎಕರೆಗಟ್ಟೆ.
ನಿಮ್ಗೆ ಈ ವಾತಾವರಣದಲ್ಲಿ ಏನು ಗೊತ್ತಾ, ಇದು ನಾವು ಹಿಂದೆ 10 20 ದಿವಸ ಆದ್ರೂ ಬರ್ತಿರ್ಲಿಲ್ಲ.
ಅಂದರೆ ಈಗ ಏನು ಮಾಡಬೇಕು,
ಯಾಕಂದ್ರೆ ಹಿಂಗ ವಾತಾವರಣ ಇರ್ತಿರ್ಲಿಲ್ಲ, ಮೋಡ ಕವಿದ ವಾತಾವರಣ ಹಿಂಗೆಲ್ಲ ಇರ್ತಿರ್ಲಿಲ್ಲ. ಬರೋದು ಮಳೆ ಒಂದ್ 5%
ಕಂಟಿನ್ಯೂಸ್ ಆಗಿ
ಎಲ್ಲ ನೆನ್ನೆಯಿಂದ ಸರ್ ಮಳೆ ಜಾಸ್ತಿ ಆಗಿರೋದು.
ಬರೋದು
ಫಸ್ಟ್ ಮಳೆನೇ ಐತಿಲ್ಲ ಅಲ್ಲಿ.
ಅಲ್ಲ.
ನಿನ್ನೆ ಮೊನ್ನೆಯಿಂದ ಮಳೆ ಬೀಳ್ತಿರೋದು, ಫಸ್ಟ್ ಮಳೆ ಐತಿಲ್ಲ.
ಮಳೆಗಿಂತ ಮೋಡ ಕವಿದ ವಾತಾವರಣ, ಮತ್ತೆ ಟೆಂಪ್ರೇಚರ್ ಇದಿದೆ, ಉಷ್ಣಾಂಶ ಇದೆಯಲ್ಲ, ಇದು ಬರಕ್ ಕರೆಕ್ಟ್ ಆಗಿ ಇದು
ಮಳೆ ಇಲ್ಲ ಅಂತಂದ್ರೆ.
ಈಗ ನೀವು ಈ ಥರ.
ಮೋಡ ಕವಿದ ಇದ್ರೆ ಸಾಕು.
ಈ ದಿನ ನಾವು ಎಚ್ ಡಿ ಕೋಟೆ ತಾಲೂಕಿನ ಮಾದಾಪುರ ಗ್ರಾಮದ ಸತೀಶ್ ಎಂಬುವರ ಮುಸುಕಿನ ಜೋಳದ ತಾಕಿಗೆ ಭೇಟಿ ನೀಡಿದ್ದೀವಿ. ಇದು ಏನು ಸುಳಿ ಬಿಳಿ ರೋಗ ಮತ್ತು ಬೂದು ರೋಗ ಅಂತ ಏನು ಹೇಳ್ತೀವಿ, ಡೌನಿ ಮಿಲ್ಡ್ಯೂ ಅಂತ, ಅದಕ್ಕೆ ತುತ್ತಾಗಿದೆ. ಮತ್ತು ಲದ್ದಿ ಹುಳದ ಇದು ಕೂಡ ಇನ್ಫೆಸ್ಟೇಷನು ಕೂಡ ಇದೆ. ಇದಕ್ಕೆ ಏನು ಸೂಕ್ತ ಕ್ರಮ ತಗೊಳ್ಳಿಕ್ಕೆ ಹೇಳಿದ್ವಿ. ಮತ್ತು ಇದು ಸಾಮಾನ್ಯವಾಗಿ ಗಾಳಿ ಮತ್ತು ಮಣ್ಣು ಎರಡರಿಂದಲೂ ಕೂಡ ಹರಡುತ್ತೆ. ಸೀಡ್ ಟ್ರೀಟ್ಮೆಂಟ್ ಮಾಡೋದು ತೀರಾ ಅವಶ್ಯಕ ಆಗಿರ್ತದೆ. ಇವರು ಹೇಳ್ತಾರೋ ಪ್ರಕಾರ ಕಂಪ್ನಿದು ತಗೊಂಡಿದ್ದೀವಿ ಅಂತ, ಕಂಪ್ನಿದು ಟ್ರೀಟ್ಮೆಂಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಈ ಒಂದೇ ಸಮನಾಗಿ ಬರೀ ಮುಸ್ಕಿನ ಜೋಳನೇ ಬೆಳೀತಾ ಇದ್ದರೆ ಪದೇ ಪದೇ ಈ ರೋಗದ ಬಾಧೆಗಳು ಜಾಸ್ತಿ ಆಗ್ತವೆ. ಬೆಳೆ ಪರಿವರ್ತನೆ ಮಾಡಬೇಕಾದದ್ದು ಬಹಳ ಮುಖ್ಯ. ಬೇರೆ ದ್ವಿದಳ ಧಾನ್ಯಗಳಿಗೆ ಹೋಗೋದು, ಆನಂತರ ಮುಸ್ಕಿನ ಜೋಳ ಬೆಳೆಯೋದು, ಅದನ್ನು ಮಾಡಬೇಕಾಗುತ್ತದೆ. ಸುಮಾರು ಈಗ ನಮ್ಮ ಜಿಲ್ಲೆಯಲ್ಲಿ ಮೈಸೂರಿನಲ್ಲಿ 52,000 ಹೆಕ್ಟೇರ್ ಪ್ರದೇಶದಲ್ಲಿ ಮುಸ್ಕಿನ ಜೋಳ ಬೆಳೆದಿದ್ದಾರೆ. ಅದರಲ್ಲೂ ಈ ಎಚ್ ಡಿ ಕೋಟೆ ಮತ್ತು ಸರಗೂರು ಎರಡು ಸೇರಿದರೆ ಸುಮಾರು 30,000ರಿಂದ 32,000 ಹೆಕ್ಟೇರ್ ಪ್ರದೇಶದಲ್ಲಿ ಈ ಮುಸ್ಕಿನ ಜೋಳ ಬೆಳೆ ಆವರಿಸಿದೆ. ಸೊ ಹಾಗಾಗಿ ಈ ಒಂದು ಏನು ಬೂದು ರೋಗಕ್ಕೆ ಮೆಟಲಾಕ್ಸಿಲ್ ಮತ್ತು ಮ್ಯಾಂಕೋಸೆಬ್ ಅನ್ನೋ ಒಂದು ಎರಡನ್ನ ಮಿಶ್ರಣವನ್ನು ಮಾಡಿ ಬಿತ್ತನೆ ಬೀಜದ ಉಪಚಾರವನ್ನು ರೈತರು ಮಾಡಬೇಕು. ಮತ್ತು ಎಲ್ಲಿ ಕಡಿಮೆ ಭಾಗದಲ್ಲಿ ಬಂದಿದ್ರೆ ಅದನ್ನು ಕಿತ್ತಾಕೋದು ಬಹಳ ಸೂಕ್ತ. ಕಿತ್ತಾಕಿ ಬೇರೆ ಬೇರೆ ಗಿಡಗಳಿಗೆ ಹರಡದಂಗೆ ತಡಿಬೋದಾಗಿದೆ ರೈತರು.
ನಿಮ್ಮ ಹೆಸರು ಸರ್?
KH Ravi, ಜಂಟಿ ಕೃಷಿ ನಿರ್ದೇಶಕರು, ಮೈಸೂರು ಜಿಲ್ಲೆ.
ಸರ್, ತೆಗ್ದಿದ್ದೀನಿ ಸರ್ ಅದನ್ನ.
ಎರಡು ಮೂರು ತೆಗೆದ್ರಾ?
ಹಾಂ ಸರ್, ಒಂದ್ಸಲ ಚೆಕ್ ಮಾಡಿ.
ಈ ಎಲ್ಲ
ಸರ್, ತಾವೇನೋ ಒಂದು ಪ್ಲಾಟ್ ಕೊಡ್ತೀರ?
ಅವ್ರದ್ದು.
ಗೊತ್ತಾಯ್ತೇನ್ರಿ ಸಿದ್ದಪ್ಪ ಸ್ವಾಮಿ, ಎಲ್ಲಿ ಕರ್ಕೊಬರ್ಬೇಕು ಫ್ಲಾಟ್ಗೆ ಅಂತ? ನೀವು ಬದು ಇರೋ ಕಡೆ ಕರ್ಕೊಬರೋದ್ಬಿಟ್ಟು ಅಲ್ಲೆಲ್ಲ ಇಳಿಯಕ್ಕೆ ಆಗಲ್ಲ, ಅಲ್ಲಿ ಹೋಗಿದ್ದೀರಲ್ರಿ.
ಹಾಂ ಸರ್.
ಮುಖ್ಯವಾಗಿ ಇವತ್ತು ನಾವು ಒಂದು ವಿಜ್ಞಾನಿಗಳ ತಂಡ.